ಬರ್ಸ್ರಿ ಅಂತ ಒಂದು.
ಮಾದಿಗ ಅಂತಾರೆ, ಮಾದಿಗ ಅಂತಾರೆ. ಪರಿಶಿಷ್ಟ ಜಾತಿ ನಾನು ಹೇಳ್ತಿರೋದು. ಪರಿಶಿಷ್ಟ ಜಾತಿಯಲ್ಲಿ ನಾವು ಅತಿ ಹೆಚ್ಚಿನ ಜನಸಂಖ್ಯೆ ಸುಮಾರು
ಒಳ ಮೀಸಲಾತಿ ವಿಳಂಬ ಧೋರಣೆ ಖಂಡಿಸಿ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಕರೆ. ಸಾಮಾಜಿಕ ನ್ಯಾಯಕ್ಕಾಗಿ ಕಳೆದ 3 ದಶಕಗಳಿಂದ ಹೋರಾಡುತ್ತಿರುವ ಮಾದಿಗ ದಂಡೋರ ಸಂಘಟನೆ ಒಳ ಮೀಸಲಾತಿ ಹಕ್ಕುಗಳ ಕುರಿತು ವಿಳಂಬ ಧೋರಣೆ ತೋರುತ್ತಿರುವ ರಾಜ್ಯ ಸರ್ಕಾರದ ನಡೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಪ್ರಜಾಪ್ರಭುತ್ವವುಳ್ಳ ಭಾರತದಂತಹ ದೇಶದಲ್ಲಿಯೂ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗದಿರುವುದು ನ್ಯಾಯವಲ್ಲ ಎಂದು ಸಂಘಟನೆಯ ನಾಯಕರು ಒತ್ತಡ ನೀಡಿದ್ದಾರೆ.
ನಮ್ಮದು ಏಕೈಕ ಅಜೆಂಡಾ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಒಂದು ಏಕೈಕ ಅಜೆಂಡಾದ ಮೇಲೆ ನಾವು ಇಷ್ಟು ವರ್ಷಗಳು ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ. ನಮ್ಮ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಗೌರವಾನ್ವಿತ ಪದ್ಮಶ್ರೀ ಪುರಸ್ಕೃತರು ಆಗಿರುವಂತಹ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ಕಳೆದ 30 ವರ್ಷಗಳ ಸುದೀರ್ಘವಾದಂಥ ಹೋರಾಟ ನಮ್ಮದು. ಈ ಹೋರಾಟದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಹ 97ರಿಂದ ಇಲ್ಲಿ ತನಕ ಅನೇಕ ಹೋರಾಟಗಳನ್ನು ಶಾಂತಿಯುತವಾಗಿ ನಾವು ಮಾಡ್ಕೊಂತ ಬಂದಿದ್ದೀವಿ. ಅರಬೆತ್ತಲೆ ಮೆರವಣಿಗೆಯಿಂದ ಹಿಡಿದು, ಪುಟಗೋಸಿ ಚಳುವಳಿಯಿಂದ ಹಿಡಿದು, ಸೈಕಲ್ ರ್ಯಾಲಿಯಿಂದ ಹಿಡಿದು, ಬೈಕ್ ರ್ಯಾಲಿಯಿಂದ ಹಿಡಿದು, DC ಕಚೇರಿಗಳ ಮುತ್ತಿಗೆ, ವಿಧಾನಸೌಧ ಮುತ್ತಿಗೆ, ಎಲ್ಲ ಸಚಿವರಿಗೆ ಕಪ್ಪು ಬಾವುಟ ಪ್ರದರ್ಶನದಿಂದ ಹಿಡಿದು ಎಲ್ಲ ರೀತಿಯಾದಂಥ ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದೀವಿ. ಇದರ ಎಲ್ಲ ಪ್ರತಿಫಲವಾಗಿ ಕರ್ನಾಟಕ ರಾಜ್ಯದಲ್ಲೂ ಸಹ ಅನೇಕ ಆಯೋಗಗಳನ್ನು ಇವತ್ತು ಸರ್ಕಾರ ರಚಿಸಿ ಕೊಟ್ಟಿದ್ವಿ.
ಸುಪ್ರೀಂ ಕೋರ್ಟ್ ಮಾರ್ಗದರ್ಶನ ನೀಡಿದರೂ ಕೂಡ ಆದಿ ಕರ್ನಾಟಕ ಹಾಗೂ ಆದಿ ದ್ರಾವಿಡರ ನಡುವೆ ಇರುವ ತಾರತಮ್ಯವನ್ನು ಸರಿಪಡಿಸಲು ಎಚ್ಎನ್ ನಾಗಮೋಹನ್ ದಾಸ್ ಆಯೋಗವು ವರದಿಯನ್ನ ಹೆಚ್ಚು ಸಮಯ ತೆಗೆದುಕೊಂಡು ಮುಂದೂಡುತ್ತಿರುವ ಕುರಿತು ಸಂಘಟನೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ.
ಹಾಗಾಗಿ ಸರ್ಕಾರಕ್ಕೆ ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಏನು ನಿಮ್ಮ ಮ್ಯಾನುಫ್ಯಾಕ್ಚರ್ ಹಾಕೊಂಡಂಗೆ ಅಲ್ಲ, ನಿಮ್ಮ ಪ್ರಣಾಳಿಕೆಯಲ್ಲಿ ಏನು ಹಾಕೊಂಡಿದ್ದೀರಿ ನೀವು, ಆ ಪ್ರಣಾಳಿಕೆ ಪ್ರಕಾರವಾಗಿ ನೀವು ಇವತ್ತೇನು ಹಿಂದೆ 5 ವರ್ಷ ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯನವರು ಆಗೂ ಕೂಡ ಕಾಲಹರಣ ಮಾಡಿದ್ದಾರೆ. ಈಗ 2.5 ವರ್ಷ ನಿಮ್ಮ ಸಂಪೂರ್ಣ ಆಗ್ತಾ ಇದೆ, ಇನ್ನು ಕಾಲಹರಣಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ನಿಮ್ಮ ಏನೇ ಒತ್ತಡ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನೀವು ಮಣಿಲೇಬೇಕಾಗ್ತದೆ. ಅದರ ಪ್ರಕಾರವಾಗಿ ಇವತ್ತು ಜನಗಣತಿ ನಿಮ್ಮ ಕೈಯಲ್ಲಿದೆ, ದತ್ತಾಂಶಗಳು ನಿಮ್ಮ ಕೈಯಲ್ಲಿದೆ, ಅನೇಕ ವರದಿಗಳು ನಿಮ್ಮ ಕೈಯಲ್ಲಿದೆ. ಇದನ್ನು ಪರಿಗಣಿಸಿ ಮಾದಿಗರಿಗೆ ರಾಜ್ಯದಲ್ಲಿ ನೀವೇನಾದರೂ ನ್ಯಾಯ ಕೊಡಲಿಲ್ಲ ಅಂದರೆ ಮತ್ತೊಮ್ಮೆ ನಿಮ್ಮ ಪಕ್ಷಕ್ಕೆ ನಿಮಗೆ ತಕ್ಕ ಪಾಠವನ್ನು ಮಾದಿಗರಿಗೆ ಈ ರಾಜ್ಯದಲ್ಲಿ ಕಲಿಸ್ತೀವಿ ಅಂತೇಳಿ ನಾವು ಘಂಟಾಘೋಷವಾಗಿ ಜಿಲ್ಲೆಯಿಂದ ಹೇಳ್ತಾ ಇದ್ದೀವಿ.
ಈ ಹಿನ್ನೆಲೆಯಲ್ಲಿ ಆಗಸ್ಟ್ 18 ಸೋಮವಾರದಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಎಂಬ ಹೆಸರಿನಲ್ಲಿ ರಾಜ್ಯ ಮಟ್ಟದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟ ಸಮಾರಂಭವನ್ನ ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಶ್ರೀ ಬಿ ನರಸಪ್ಪ ದಂಡೋರ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಅಭಿನವ ಅಂಬೇಡ್ಕರ್, ಒಳ ಮೀಸಲಾತಿ ವರ್ಗೀಕರಣದ ಪಿತಾಮಹ ಎಂದು ಕರೆಯಲ್ಪಡುವ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರು ಪ್ರಮುಖವಾಗಿ ಭಾಗವಹಿಸಲಿದ್ದಾರೆ ಎಂದು ಸಂಘಟನೆಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅಂತೇಳಿ ಆಯೋಗದ ಅಧ್ಯಕ್ಷರು ಹೇಳಿದರು. ಆದರೂ ಕೂಡ ಇದುವರೆಗೂ ಕೂಡ ಸರ್ಕಾರಕ್ಕೆ ಅವರು ಯಾವುದೇ ರೀತಿಯಾದಂಥ ವರದಿಯನ್ನು ಇದುವರೆಗೂ ಸಲ್ಲಿಸಿಲ್ಲ. ಹಾಗಾಗಿ ಮಾದಿಗ ದಂಡೋರ ಇದು ಸುಮ್ಮನೆ ಕೂರುವಂಥ ವಿಚಾರ ಅಲ್ಲ. ಇಡೀ ರಾಜ್ಯದಲ್ಲಿ ಮಾದಿಗರ ಪರ ಇವತ್ತು ಅನೇಕ ಹೋರಾಟಗಳು ಇವತ್ತು ಮಾದಿಗ ಸಮಾಜದ ಹೋರಾಟಗಾರರು ಮಾಡ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ. ಇವತ್ತೇ 11ನೇ ತಾರೀಕು ನಿಮ್ಮ ಒಂದು ಕ್ಯಾಬಿನೆಟ್ ಇದೆ, ಸಚಿವ ಸಂಪುಟ ಇದೆ. ಅದರಲ್ಲಿ ನೀವು ವರದಿಯನ್ನು ತರಿಸ್ಕೊಂಡು ಅಷ್ಟು ಒಳಗಡೆ ನೀವೇನಾದರೂ ಈ ಒಳ ಮೀಸಲಾತಿ ವರ್ಗೀಕರಣಕ್ಕೆ ನಾಂದಿ ಹಾಡದೆ ಹೋದ ಪಕ್ಷದಲ್ಲಿ ಗೌರವಾನ್ವಿತ ಮಂದಕೃಷ್ಣ ಮಾದಿಗರ ನಾಯಕತ್ವದಲ್ಲಿ ಬೆಂಗಳೂರನ್ನು ಮುತ್ತಿಗೆ ಹಾಕಿ ಒಂದು ದೊಡ್ಡ ಬೃಹತ್ವಾದಂಥ ಹೋರಾಟವನ್ನು, ಮಾದಿಗರ ಧರ್ಮ ಇದ್ದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೋರವರ ನಾಯಕತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಮಂದಕೃಷ್ಣ ಮಾದಿಗವರು ಕೂಡ ಆಗಮಿಸ್ತಾ ಇದ್ದಾರೆ.